ಹೇಳಿ.
ನನ್ಗೆ ಯಾಕೋ
ಹಾ,
ಜೀವಕ್ಕೆ ಸರಿ ಇಲ್ಲ, ಯಾಕೋ ಏನ್ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನನ್ಗೆ.
ಯಾಕೆ ಹೇಳಿ? ಬಿಸಿಲಲ್ವರ, ಬಿಸಿಲು ಚೆನ್ನಾಗಿ ಬಿಸಿಲು ಹೊಡಿತೈತೆ, ಹಂಗಾಗಿ ಇದು, ಆಮೇಲೆ ಕೊರೋನಾ ಬೇರೆ ಜಾಸ್ತಿ ಆತಲ್ಲ.
ಜೀವಕ್ಕೆ ಅರ್ಸನೇ ಇಲ್ಲ.
ಹ್ಮ್, ಎಲ್ಲರಿಗೂ ಅಷ್ಟೇ ಒಂಥರ ಮೈ ಜಡ ಆದಂಗೆ.
ಯಾಕೋ ಮೈ ಕೈ ಎಲ್ಲ ಹಿಂಗ್ ಹೊಡಿತೈತೆ. ಆ ಆಮೇಲೆ ಕಾಯಿ ಕಾಲೆಲ್ಲ ಹೊಡಿತವೆ.
ಹಾ, ಆಸ್ಪತ್ರೆಗೆ ತೋರಿಸ್ಕೊಳ್ರಿ.
ಆಮೇಲೆ ಯಾಕೋ ಅರ್ಸನೇ ಇಲ್ಲ. ಯಾಕೋ ರಾತ್ರಿ ಹೊತ್ತು ಎಚ್ಚರಿಕೆ ಆಗ್ಬಿಟ್ರೆ ನಿದ್ದೆನೆ ಬರಲ್ಲ.
ಹಾ,
ಒಂಥರ ಏನೋ ಮೂಡು, ಏನೋ ನೀನ್ ಹಂಗೆ ಅಲ್ಲೇ ಇರ್ತೀಯನೋ, ನಿನ್ ಜೊತೆ ಕಾರಾಗ ಓಡಾಡ್ತಿದೀನಿ, ಆ ಬರೀ ಇಂಥ ಕನ್ಸ್ಗಳೇ ಬೀಳ್ತವೆ.
ಹಾ,
ಏನ್ ಏನ್ ಮಾಡ್ತೀರಾ? ನಮ್ಮನೆಯವರು ಇದ್ದಿದ್ರೆ ನನ್ಗೆ ಈ ತರ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮ್ಮನೆಯವರು ಸತ್ತೋಗ್ ನೋಡ್ದಲ್ಲ, ಒಂದೂವರೆ ವರ್ಷ ಆಯ್ತು.
ಇವ್ರು ನಿಮ್ ಮನೆಯವ್ರು ಸತ್ತೋದ್ರ?
ನಮ್ಮನೆಯವ್ರು ಸತ್ತ ಒಂದೂವರೆ ವರ್ಷ ಆಯ್ತಲ್ಲ.
ಎಷ್ಟು ಜನಕ್ಕೂ ಹುಟ್ಟಿರ್ಬೇಕು ನಾನು, ಅಲ್ಲ ನಾನು ಅಂತೀನಿ ಅಲ್ಲ, ಬರೇ
ಆ
ಹ್ಮ್ ಸಹಾಯ. ಜೀವಮಾನದಾಗ ಒಬ್ರನ ಗಂಡಿರೋರ್ ಮಾಡ್ಲಿಲ್ಲ.
ಆ
ನಿಮ್ಗೂ ಸತ್ತು ಹೋದ್ರ ನಿಮ್ಮ ಯಜಮಾನ್ರು?
ಅಯ್ಯೋ, ನಿಂಗೆ ಒಂದೂವರೆ ವರ್ಷ ಆಯ್ತು ಆಟ ಆಡಕ್ ಸತ್ತೋದ ಅವನು ಅತ್ತ. ನನ್ಗೆ ಏನ್ ಮಾಡ್ತೀಯ, ನನ್ ಗಂಡನೇ ಇದ್ದಿದ್ರೆ.
ಮಕ್ಳು
ಆ ಅಯ್ಯ, ಅವನ್ ಸತ್ತೋಗ್ತಿದ್ದಂಗ ಅವು ಸತ್ತೋದ್ವು ಎರಡೂನು.
ಮಕ್ಳು ಎಷ್ಟು ಜನ ಅವ್ರವ್ವ? ಮಕ್ಳು ಇಲ್ಲವ್ರ?
ಅಯ್ಯ, ಅವು ಸತ್ತೋದ್ವು.
ಏನೋ ಬಿಡಿ, ದೇವ್ರು
ಅಣ್ಣ ಒಟ್ಟು ಎಂಟು ಐಟಮ್.
ಅಯ್ಯ, ಅವನ್ ಅವ್ನ್ ಯಾವ ಹಂದಿಗುಟ್ ನನ್ ಮಗ ಹಂಗ್ ಬಡ್ಕಂತಾನ.
ದೇವ್ರು ದಿಂಡ್ರು
ಈ ಕಡೆ ಸೈಡಿಗನ ಬಾ, ಏನೋ ನಾವಿಬ್ರು ಸರಸ ಸಲ್ಲಾಪ ಆಡ್ಕೊಂಡ್ ಮಾತಾಡೋಣ ಅಂತ ಅಂದ್ರೆ,
ಅಣ್ಣ ಒಟ್ಟು ಎಂಟು ಐಟಮ್.
ಸರ
ಏ ಅವ್ನ್ ಯಾವ ನನ್ ಬಾಯಿ ಮುಚ್ಚ, ನನ್ ಅವ್ನ್ ಮಕ್ಕಳನ್ನ ಹಾಟು ಅಯ್ಯ.
ಅಣ್ಣ ಎಂಟು ಐಟಮ್.
ಹಲೋ ಹಲೋ,
ವ್ಯಾಪಾರದಾರ ಕಣಕ್ಕ ಅವ್ರು, ಅವ್ರು ಯಾರು ಅಂಗಡಿ ಆಳುಗಳು.
ನೀನು ಸೈಡಿಗೆ ಬಾರಪ್ಪ. ನೀನು ಸಸ್ಪೆನ್ಸ್ ಆಗಿ ಏನೋ ನಾವು ಗಂಡ ಹೆಂಡತಿ ತರ ಮಾತಾಡ್ಬೇಕಾದ್ರೆ ಅಲ್ಲಿ ಏನ್ ಅವ್ನ್ ಯಾವನೋ ಎಂಟ್ ಐಟಮ್, ಮೂರ್ ಐಟಮ್, ಆರ್ ಐಟಮ್ ಅಂತ ಏನೇನೋ.
ಹಾ,
ಥು, ಅವ್ನ್ ಯಾರೋ ಲೋಫರ್ ನನ್ ಮಗ ಅವನು. ಅವನ್ ಜೊತೆ ಅವನ್ ಜೊತೆ ಸೇರ್ಬೇಡ ನೀನು. ಅವ್ನ್ ಯಾರ ಅವನು?
ಇಲ್ಲಿ ಸೇರಲ್ಲ ಕಣಕ್, ನಾನು ತಗೊಂಡು ಹೋಗ್ತೀನಿ. ನೀವ್ ಯಾರು ಹೇಳಿ?
ಆ
ನೀವು?
ನಾನ್ ರುಕ್ಮಿಣಿ.
ರುಕ್ಮಿಣಿ.
ಹ್ಮ್,
ರುಕ್ಮಿಣಿ.
ನಾನ್ ರುಕ್ಮಿಣಿ, ನೀನ್ ಕೃಷ್ಣ ಇದ್ ಇದ್ದಂಗೆ ನನ್ಗೆ.
ಯಾವ? ಹಾ, ಕೃಷ್ಣ ಕೃಷ್ಣ ಅಲ್ಲ, ನರಸಿಂಹರಾಜು.
ಅದೇ ಏನ್ ಮಾಡ್ತೀನಿ. ಅಯ್ಯೋ, ನರಸಿಂಹರಾಜು, ಕೃಷ್ಣ, ತಿರುಪತಿ ವೆಂಕಟರಮಣ ಸ್ವಾಮಿ ಇವರೆಲ್ಲ ಒಬ್ರೇ ತಗೋ ಅಲ್ವಾ?
ಇಲ್ಲ ಇಲ್ಲ, ನರಸಿಂಹರಾಜ್, ಬಿ ಎನ್ ನರಸಿಂಹರಾಜು ನನ್ನ ಹೆಸರು, ಬಳ್ಳಾಪುರ ಕಣಕ್. ಯಾರು ಬೇರೆ ಮಾಡಿದ್ಯಾ ನೋಡಿ.
ಆಯ್ತಪ್ಪ. ಅಯ್ಯೋ, B N Narasimharaju, late Narasiyappa, Buggunahalli taluk, Buggunahalli post, Tumakuru.
ಹಾ, ತಾಲೂಕಲ್ಲ ತಾಲೂಕಲ್ಲ, ತುಂಬ ಗುಂಡಳ್ಳಿ post.
ಹ್ಮ್ Buggunahalli post, Tumakuru taluk, Tumakuru ಜಿಲ್ಲೆ.
ಹ್ಮ್
ನೀವು ಆ ನಿಮ್ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ದೈತೆ, ನೀನ್ ಕಪ್ಪು ಯೂನಿಕಾರ್ನ್ ಗಾಡಿ ಓಡಾಡ್ತೀಯ, ಎಲ್ಲ ಗೊತ್ತೈತ್ ನನ್ಗೆ, ನಾನ್ ನೋಡಿದೀನಿ.
ಹ್ಮ್. ಆಯ್ತಕ್ಕ, ನಾವ್ ನೋಡು, ನಾವು ಚೆಂಗ್ಳು ನಮಗ್ ಚೆಂಗ್ಳು ಇನ್ನೊಂದು ಪಂದೊಂದು ಏನು ಹೇಳ್ಬೇಡಿ, ಅದನ್ನ ಒಳ್ಳೇದ್ ಹೇಳಿ, ಪುಣ್ಯ ಸ್ಥಳದ್ ಹೇಳಿ. ನಿಮ್ಗೆ ಹಂಗೇನ ಬೇಕು ಅಂದ್ರೆ ಯಾರನ್ನ ನೋಡ್ಕೊಳ್ರಿ, ನಮ್ ನಾವು ಆ ತರ ಇಲ್ಲ.
ಅದೇ ಪುಣ್ಯ ಸ್ಥಳದ ಪುಣ್ಯ ಸ್ಥಳದ ಇಲ್ಲ ಪುಣ್ಯ ಸ್ಥಳದ ಹೇಳ್ತಾ ಇರೋದು.
ಹ್ಮ್
ನಾವಿಬ್ರು ಆ ಧರ್ಮಸ್ಥಳ ಮಂಜುನಾಥಗ್ ಹೋಗಿದ್ದೀವಿ.
ಹ್ಮ್ ಹಾ
ಹೋಗಿ ಅಲ್ಲಿ ವೀರನ್ ಇವರು ಬರ್ಬೇಕಾದ್ರೆ ಸ್ವಾಮಿಗಳು ಸಿಕ್ಕೋರೆ.
ಹಾ
ಸಿಕ್ಕಿ ಎಲ್ಲ ಮಾತಾಡ್ಬೇಕಾದ್ರೆ ನಾವು ಹಂಗೆ ಕನ್ಸ್ ಬಿದ್ದಿರೋದ್ ನನ್ಗೆ.
ಹಾ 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 ಏನೋ ಸ್ವಾಮಿ ಸ್ವಾಮಿ ಕೃಪೆ ಇರ್ಬೇಕು ಬಿಡಕ್ಕ, ಒಳ್ಳೇದು.
ಹ್ಮ್ ಹೋಗ್ ಹ್ಮ್ ಅದಕ್ಕೇನೆ ನನ್ಗೆ ನಾನ್ ನಿನಗ್ ಫೋನ್ ಮಾಡಿದ್ದು.
ಡೈಲಿ ಸ್ನಾನ ಮಾಡಿ ಪೂಜೆ ಮಾಡಿ, ಈ ಕೆಟ್ಟ ಕೆಟ್ಟ ಕಲಿಯಕ್ ಹೋಗ್ಬೇಡ್ರಿ.
ಹ್ಮ್ ಡೈಲಿ ಸ್ನಾನ ಡೈಲಿ ಸ್ನಾನ ಮಾಡ್ತೀನಿ, ಡೈಲಿ ಸ್ನಾನ.
ಮಕ್ಳು ಮಕ್ಳು ಮರಿ ಇಲ್ಲ ಅಂತ ನಾ ಕೆಟ್ಟದ್ ಕಲಿಯಕ್ ಹೋಗ್ಬೇಡ್ರಿ, ಗಂಡನೇ ದೇವ್ರು ಅಂತ ತಿಳ್ಕೊಳ್ರಿ.
ಗಂಡ ಇಲ್ಲಿ ಸತ್ತೋಗ ಅವನು ಒಂದೂವರೆ ವರ್ಷ ಆಗ್ಲಿಲ್ವಾ? ನಾನು ಅವನು ಇದ್ರೆ ನಿನ್ಗೆ ಯಾಕೆ ಮಾಡಿವೆ ಹೇಳು? ಅವನ್ ಸತ್ತೋಗ ಒಂದೂವರೆ ವರ್ಷ ಆಯ್ತಲ್ಲ.
ನಾನೇನು ಮಾಡಲ್ಲ ಅಕ್ಕ, ನಾನು ನಿಮ್ಗೆ ಮಾಡಿರು ನಾನೇನು ಮಾಡಲ್ಲ.
ಹಾ
ನೀನ್ ಹೆಂಗೆ ಏನೇ ಹೇಳಿರು ಬೇಕಾದ್ರೆ ಏನ ಒಂದಿಷ್ಟು ರಾಗಿ ಅಕ್ಕಿ ಕೊಡ್ಸು ಅಂದ್ರೆ ಕೊಡಿಸ್ತೀವಿ ಅಕ್ಕ. ನೀನು ಏನ ಈ ಗಂಡ್ಸತ್ತು ಇರೋರು ಹಿಂಗ್ ಬಾ ಅಂತ ಮಾತಾಡ್ತಾರಲ್ಲ, ಹಂಗೇನ ಮಾಡ್ರಿ ನಿಮ್ಮ ನಾನು ನಿನ್ ಕೆಟ್ಟ ಕೆಟ್ಟ ಅಲೆ ಇಲ್ಲಿ ಗಾಲೆ ನೀನ್ ಮುನ್ನೂರ್ನೇಳು
ಅಷ್ಟು ಜನ
ಮುನ್ನೂರ್ನೇಳು ಮುನ್ನೂರ್ನೇಳು ರುಕ್ಮಿಣಿ ಅಕ್ಕ. ಹ್ಮ್
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me call me ma'am madam.
ಅಕ್ಕ ಅನ್ಬಾರ್ದು. ಹಾ Call me ma'am ಅಷ್ಟೇ ಅಕ್ಕ.
ಹ್ಮ್
ಹಾ
ಆಗ ನೋಡಿ ತಿರ್ಗಾ ಅಕ್ಕ ಅನ್ಬೇಡ.
ಅಲ್ಲಲ್ಲ, ಇದು ರುಕ್ಮಿಣಿ.
ನಾನು ಇವತ್ತು ಯಾವ ಡ್ರೆಸ್ ಹಾಕೊಂಡಿದ್ದೀನಿ ಗೊತ್ತಾ?
ಅಡ್ರೆಸ್ ಹಾಕಿದೆ ಅಕ್ಕ? ಅಲ್ಲ ರುಕ್ಮಿಣಿ.
ಪಿಂಕ್ ಕಲರ್ ಪಿಂಕ್ ಕಲರ್ ಟಾಪು,
ಹಾ ಹಾ ಹಾ
ಆ ಆಮೇಲೆ ಬ್ಲೂ ಕಲರು ಲೆಗ್ಗಿನ್ಸ್ ಹಾಕೊಂಡಿದ್ದೀನಿ.
ಹಾ ಬ್ಲೂ ಕಲರ್ ಲೆಗ್ಗಿನ್ಸ್ ಹಾಕಿದ್ದೀರಾ. ಅದ್ ನನ್ಗೇನ್ ಹೇಳ್ತೀರಾ, ಎಂತ ಲೆಗ್ಗಿನ್ಸ್ ಅನ್ನ ಸೀರೆ ಉಟ್ಕೊಳ್ರಿ ಮಕ್ಳು ಮರಿ ಆದ್ಮೇಲೆ.
ಓ ನೀನ್ ನೀನು ಸೀರೆ ಉಟ್ಕೊಂಡ್ರೆ ಎತ್ತಕ್ ಸರಿ ಹೋಗುತ್ತೆ ಅಂತ.
ಇವ್ರೆ ಅಮ್ಮರೇ, ನನ್ನ ಮನೆಗೆ ತಿಕ್ಕವ್ರ ದೂರ್ ಬಾಕ್ಲ ಐತಿ ದುಡ್ಡು ಕಾಸಿಗೆ. ನಮ್ಮ ಮನೆಗೆ ಮೆಟ್ನಾಗ ಹೋಯ್ತಾರೆ, ಯಾರನ್ನ ಬೇಕಾದ ಬೇಕರಿಗೆ ಮಾಡು. ರುಕ್ಮಿಣಿ ಅಕ್ಕ, ರುಕ್ಮಿಣಿ.
ಅಯ್ಯೋ ಅದ್ ಅಯ್ಯೋ ದುಡ್ಡು ಕಾಸು ಬೇಕು ಅಂದ್ರೆ ಹೊಂಚ್ಕಂತಾರೆ ಬಿಡಪ್ಪ, ನೀನ್ ಒಬ್ನೇ ಯಾಕೆ ಹೊಂಚ್ತೀಯ?
ಹಾ ನಾವ್ ಹೊಂಚ್ಕೊಳಕ್ ಇದು ದೇವ್ರ ಜಾತ್ರೆಗೆ ದುಡ್ಡು ಹಾಕ್ತಾ ಇಲ್ಲ, ಮದ್ವೆ ಹ್ಮ್ ಜಾತ್ರೆಗೆ ಹಾಕಿದ್ರೆ ಎಲ್ಲ ಹೊಂಚ್ಕೊಂತ ಮನ್ಮೇರಿ ಅಂತ ಅಂತ ಅನ್ಬೋದು. ಅಕ್ಕ ನಿಂದ ಒಂದ್ ಸ್ವಲ್ಪ ಬಿಗ್ಗಿಯಾಗಿ ಅದಿಮ್ಕೊಂಡು ನೀನ್ ಯಾರಿಗನ ಬೇರೆ ಮಾಡು, ನನಗ್ ಮಾಡಿಗಿಡಿಯ. ಬರೀ ಇವ್ರೇ ಮಾಡಿ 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 ಎಲ್ಲ ನುಣ್ಣಗಾಗೋದೆ ನಾನು.
ಬೇರೆ ಅಲ್ಲ, ಬೇರೆ ಮಾಡಿದ್ರೆ ಈ ತರ ಮಾತಾಡಕ್ ಆಗುತ್ತೇನಪ್ಪ? ನನಗ್ ಇಷ್ಟ ಬಂದಿರೋ ಜೊತೆ ನಾನ್ ಮಾತಾಡ್ತೀನಿ ನೋಡಪ್ಪ.
ಹ್ಮ್
ನಾನು ನಿನ್ನ ತುಂಬಾ ಇಷ್ಟಪಟ್ಟಿದ್ದೀನಿ, ನಾನ್ ನಿನ್ ನಾನ್ ನೀನ್ ನನಗ್ ಬೇಕಷ್ಟೇನೆ. ನೀನ್ ನನಗ್ ಬೇಡ ಅಂತ ಅಂದ್ರೆ ನೀನ್ ನನ್ಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೇಳು.
ಹ್ಮ್
ಅದಕ್ಕೆ ಯಾಕೆ ಏನೋ ಹಂಗ ಅದುಮ್ಕೊಂಡಿರು ಇದು ಅದುಮ್ಕೊಂಡಿರು ಏನ್ ಹೇಳ್ತೀಯ ಅವೆಲ್ಲ ಮಾತ್ಕೊಳ್ಳಿ. ನೀನು ಏನ್ ಮಾತಾಡ್ತಿರೋದ್ ನೀನು? ಹೆಂಗಸ್ರ ಹತ್ರ ಹೇಗ್ ಮಾತಾಡ್ಬೇಕು ಗೊತ್ತಾಗಲ್ಲ? Give respect, take respect, mind it.
ಇಲ್ಲ, ಮೈಂಡ್ ಇಟ್ಟು ಪಾಯಿಂಟ್ ಇಟ್ಟು ನಮ್ಗೆ ಏನು ಅನ್ನಕ್ ಹೋಗ್ಬೇಡ. ಒಟ್ನಲ್ಲಿ ನನಗೆ ಬಿ ಪಿ ರೈಸ್ ಮಾಡ್ಬಿಟ್ರೆ ಮೈಂಡ್ ಇಟ್ಟೆಲ್ಲ ಇಟ್ಟಾಡಿಸ್ಬಿಡ್ತೀನಿ ನಾನು. ನನಗೆ ಕೇಳು ಯಾರೋ ಸೀತ್ರಲ್ಲಿ ನಮ್ದು.
ಅವ್ರು ಅವರು ಸೀತನ ಸೀತ್ಲಿ, ಯೋತನ ಯೋತ್ಲಿ,
ಹಾ
ನನ್ಗ್ ನನ್ಗ್ ಗೊತ್ತಿಲ್ಲ. ಆ ಮಾರ್ಕೆಟ್ ಹತ್ರ ಇದೆಯಲ್ಲ, ಬಾತ್ರೂಮ್ ಹತ್ರ ಹೋಗ್ ನೋಡೋಕ್ ಯಾರನ್ನ ಹೇಳ್ತಿರ್ತಾರೆ.
ಹಾ
ಅದಕ್ಕೆ ಒಂದು ಸೀತ್ರೆ ಯೋತ್ರೆ ಹುಚ್ಚೆ ಉಯ್ದ್ರೆ ಅದಕ್ಕೆಲ್ಲ ನಾವೇನ್ ಮಾಡಕ್ಕಾಗುತ್ತೆ?
ನಮ್ಮ ಯಾ ಕರ್ಮ ಯಾ ಕಡೆಗೆ ಎದ್ ಬೆಳಿಗ್ಗೆಯಿಂದ ಬರೀ ಇದೇ ಆಗೋಯ್ತಲ್ಲ ನಂದು. ಹ್ಮ್ ನಮ್ ಕರ್ಮ ನಾಕ್ಯ.
ಆ
ಹ್ಮ್ ಎತ್ಲ ಊರ್ ಬಿಟ್ಟ ಹೋಗ್ಬಿಡಣ ನಮ್ಮ ಈ ಕರ್ಮಕ್ಕೆ ನಮ್ಮ ಮನೆಗೆ.
ಈಗ
ಹಾ ಹ್ಮ್ ಹಾ ಹಾ ತುಂಬಾ ಇಷ್ಟಪಟ್ಟರೆ ಯಾರು ಕುಂಡಿ ಉಂಡ್ಬಿಡೋಗಿ.
ನಾನು ಏನ್ ಗೊತ್ತಾ, ನಾನು ತುಂಬಾ ಇಷ್ಟಪಟ್ಟಿದ್ದೀನಿ. ಅಯ್ಯೋ ಒಂದ್ ನಿಮಿಷ, ಒಂದು ನಿಮಿಷ, one minute one minute wait, one minute wait ಮಾಡ್ಬೇಕು ನೀನು. ನಾನ್ ಮಾತಾಡೋವರೆಗೂ ನೀನ್ ಮಾತಾಡ್ಬಾರ್ದು.
ಇಲ್ಲಿ ಮೆಣಸಿನ್ಕಾಯಿ ಘಾಟ್ ಇಲ್ಲಿ. ಹ್ಮ್ ಮೆಣಸಿನ್ಕಾಯಿ ಘಾಟು ರುಕ್ಮಿಣಿ ಅಕ್ಕ.
ಆ?